ನಮಸ್ಕಾರ ನಾನ್ ನಿಮ್ಮ ಚನ್ನ ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು ಕನ್ನಡ ಮಾಧ್ಯಮ ಪರಿಷತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಪಠ್ಯ ಪುಸ್ತಕದಲ್ಲಿ ಮೊದಲನೇ ಅಧ್ಯಾಯ ಆಲ್ರೆಡಿ ನಾವು ತಿಳ್ಕೊಂಡ್ವಿ ಈ ಒಂದು ಒಂದು ಅಧ್ಯಯನದಲ್ಲಿ ಏನ್ ತಿಳಿತಾ ಇದೀವಿ ಅಂದ್ರೆ ಎರಡನೇ ಒಂದು ಅಧ್ಯಾಯ ಆಗಿರ್ತಕ್ಕಂತಹ ಭಾರತ ನಮ್ಮ ಹೆಮ್ಮೆ ಭಾರತ ನಮ್ಮ ಹೆಮ್ಮೆ ಈ ಒಂದು ಅಧ್ಯಯನದೊಳಗೆ ನಾವು ಮೊದಲನೇದಾಗಿ ಇಲ್ಲಿ ಅಭ್ಯಾಸಗಳು ಕೊಟ್ಟಿದ್ದಾರೆ ಹೌದಾ ಈ ಒಂದು ಅಭ್ಯಾಸಗಳಲ್ಲಿ ಮೊದಲನೇ ಮನಂಕಿ ಏನಿದೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತದಿಂದ ಭರ್ತಿ ಮಾಡಿ ಅಂತಿದೆ ಓಕೆನಾ ಹಾಗೆ ಯಾವ ರೀತಿ ನೋಟ್ಸ್ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತೇನೆ ಈಗ ಇಲ್ಲಿ ನೋಟ್ಸ್ ಯಾವ ರೀತಿ ಬರೀ ತಿಳಿಸ್ತಾ ಹೋಗ್ತೇನೆ ಮೊದಲಲ್ಲಿ ಇತಿಹಾಸ ಮತ್ತು ಅಧ್ಯಯನ ಎರಡು ಅಂತಕ್ಕಂಥದ್ದು ಚಿಕ್ಕ ನಕ್ಷರಲ್ಲಿ ಬರ್ರಿ ಇದು ಇತಿಹಾಸದ ಪಾಠ ಅಂತಕ್ಕಂಥ ಗೊತ್ತಾಗುತ್ತೆ ಓಕೆನಾ ಈ ಒಂದು ಪಾಠದ ಹೆಸರಿಲ್ಲಿದೆ ಭಾರತ ನಮ್ಮ ಹೆಮ್ಮೆ ಅಂತಕ್ಕಂಥದ್ದು ಇದೆ ಈ ಒಂದು ಪಾಠದ ಶೀರ್ಷಿಕೆಯನ್ನ ಹೆಸರನ್ನ ದಪ್ಪ ನಕ್ಷರದಲ್ಲಿ ಅಂಡರ್ಲೈನ್ ಮಾಡಿ ಅದ್ರ ಈ ಒಂದು ಪಾಠದ ಯಾವತ್ತು ಬರ್ತಾ ಇರ್ತಾರೆ ದಿನಾಂಕವನ್ನ ಮೆನ್ಷನ್ ಮಾಡಿ ನೋಡಿ ಅಭ್ಯಾಸಗಳಂತಕ್ಕಂಥದ್ದು ಬರೀತಾ ಹೋಗಿ ಮೊದಲನೇ ಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥ ಬರ್ರಿ ಆ ಒಂದೊಂದಾಗಿ ನೋಡ್ತಾ ಮೊದಲನೇದು ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಸೊನ್ನೆಯನ್ನು ಕೊಟ್ಟಿದ್ದಾರೆ ಸೊನ್ನೆ ಅಂತಲೇ ಕೆಲವೊಂದು ಅಥವಾ ಏನನ್ಬಹುದು ಅಂದ್ರೆ ಅಥವಾ ಶೂನ್ಯ ಅಂತನೂ ಕರಿತೇವೆ ಓಕೆ ಆ ಎರಡನೇದು

ಎರಡನೇ ಎರಡ ರೂಮನಕ್ಕೆ ನೋಡ್ತಾ ಹೋಣ ಇಲ್ಲಿ ನಾವು ಬಿಟ್ಟ ಸ್ಥಳ ನೋಡಿದ್ವಿ ಈಗ ಇದಾದ ನಂತರ ಏನ್ ಎರಡನೇ ರೂಮನೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ ಅಂತ ಕುಡಿದ್ರೆ ಈ ಒಂದು ಆರು ಪ್ರಶ್ನೆಗಳು ಏನಿದಾವೆ ನೋಡ್ತೇನಾ ಇಲ್ಲಿ ನೋಡಿ ಇಲ್ಲಿ ನೋಡಿ ಮೊದಲಾಗಿ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ ಅಂತ ಬರ್ರಿ ಮೊದಲನೇ ಪ್ರಶ್ನೆ ನೋಡಿ ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ ಪುರಾಣಗಳಲ್ಲಿ ಭಾರತ ಏನಂತ ಕರೆದ ನೋಡಿದ್ರೆ ಉತ್ತರ ಇದನ್ನೇ ಸೇಮ್ ಬರಿಬೇಕಾಗತ್ತೆ ಪುರಾಣಗಳಲ್ಲಿ ಭಾರತವನ್ನು ಭರತ ಕಂಡ ಭರತ ವರ್ಷ ಇನ್ನು ಭಾರತ ದೇಶ ಅಂತನು ಕರೀತಾರೆ ಎಂದು ಕರೀತಿದ್ದಾರೆ ಅಂತಕ್ಕಂಥದ್ದು ನಾವು ತಿಳಿಬಹುದು ಓಕೆ ನಮ್ಮೇ ರೈಟ್ ಇಲ್ಲಿ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ ಗಣಿತ ಕ್ಷೇತ್ರದಲ್ಲಿ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು ಏನು ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಅಂತ ನೋಡಿದಾರೆ ಉತ್ತರ ಉ ಅಂದ್ರೆ ಉತ್ತರ ಅಂತಕ್ಕಂಥದ್ದು ಸೊನ್ನೆ ಅಂಕೆಗಳು ದಶಮಾಂಶ ಭಿನ್ನ ರಾಶಿ ಮತ್ತು ಬೀಜ ಗಣಿತ ಇವೆಲ್ಲವೂ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಬರಿಬಹುದು ಮತ್ತೆ ಮುಂದೆ ನೋಡ್ತೋಣ ಮೂರನೇ ನೋಡಿ ಆರ್ಯಭಟನ ಮಹತ್ವದ ಸಾಧನೆ ಯಾವುದು ಅಂತ ಕೇಳಿದರೆ ಓಕೆನಾ ಉತ್ತರ ಭೂಮಿ ಗುಂಡಾಗಿದೆ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತಿಳಿಸಿದ್ದಾರೆ ಅಂತಕ್ಕಂಥದ್ದು ನೋಡಿ ಅವತ್ತೇ ಆರ್ಯಭಟ ಆರ್ಯಭಟಗಳಿರ್ತಕ್ಕಂಥದ್ದು ಓಕೆನಾ ಆ ಅಂತ ನೋಡಿ ನಾಲ್ಕನೇ ಪ್ರಶ್ನೆ ನೋಡಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ ಈ ಒಂದು ಬೌದ್ಧ ದೇವಾಲಯ ಎಲ್ಲಿದೆ ನೋಡಿದ್ರೆ ಉತ್ತರ ನೋಡಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಜಾವಾದ ಬೊರಬೋದೂರ್ ಬೊರಬೋದೂರ್ ಎಂಬಲ್ಲಿದೆ ಅಂತಕ್ಕಂಥದ್ದು ಈ ಹೆಸರನ್ನ ಬಿಟ್ಕೊರಿ ಓಕೆನಾ ಐದನೇ ಪ್ರಶ್ನೆ ನೋಡಿ ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ ನೋಡಿ ಈ ದೇಶಗಳು ಯಾವ ಆಗ್ನೇಯ ಏಷ್ಯಾ ಖಂಡದಲ್ಲಿ ಇರ್ತಕ್ಕಂಥ ದೇಶಗಳು ನೋಡಿದರೆ ಉತ್ತರ ಶ್ರೀಲಂಕಾ ಕಾಂಬೋಡಿಯಾ ಜಾವ ಅಂತಕ್ಕಂಥದ್ದು ಇದೇ ಸಂಸ್ಕೃತಿ ಒಂದಿರತಕ್ಕಂಥದ್ದು ಭಾರತೀಯ ಸಂಸ್ಕೃತಿ ಒಂದಿರತಕ್ಕಂಥ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳಂದಗಿನ ಶ್ರೀಲಂಕಾ ಕಾಂಬೋಡಿಯಾ ಜಾವ ಅಂತಕ್ಕಂಥದ್ದು ಓಕೆ ಆರನೇ ನೋಡಿ ಯಾವುದಾದರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ ಹೌದಾ ಹೌದಾ ಹಾಗಾದರೆ ನಾಲ್ಕು ಪಾಯಿಂಟ್ ಗಳು ಬರ್ತೇನೆ ಇದರಲ್ಲಿ ಎರಡು ಬರೆದ್ರೆ ಸಾಕು ನೀವು ಓಕೆ ಉತ್ತರ ನೋಡಿ ಭಾರತೀಯ ಮೌಲ್ಯಗಳು ಅಂತಕ್ಕಂಥದ್ದು ಬರಿಬಹುದು ಅಥವಾ ಭಾರತೀಯ ಎರಡು ಮೌಲ್ಯಗಳು ಅಂತಕ್ಕಂಥದ್ದು ಬರೀಬಹುದು ಮಕ್ಕಳ ಇಲ್ಲ ನೋಡಿ ಮೊದಲನೇದು ಆಚಾರ್ಯ ದೇವೋ ಭವ ಅಂತಕ್ಕಂಥದ್ದು ಅಹಿಂಸೆ ಪೌರುಷ ಅಂತಕ್ಕಂಥದ್ದು ಎಲ್ಲ ಜನರು ಸುಖಿಗಳಾಗಲಿ ಇದನ್ನೇ ನಾವು ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಕರಿತೇವೆ ಓಕೆನಾ ಎರಡರಲ್ಲಿ ಯಾವ್ದು ಒಂದು ಬರೆದ್ರು ಓಕೆನೆ ಓಕೆ ಆ ನಂತರ ಸರ್ವಧರ್ಮ ಸಮಾನತೆ ಅಂತಕ್ಕಂಥದ್ದು ಈ ಎಲ್ಲಾ ಪಾಯಿಂಟ್ ಗಳಲ್ಲಿ ನೀವು ಎರಡು ಬರೆದ್ರೆ ಸಾಕು ಓಕೆನಾ ರೈಟ್ ಇದರಲ್ಲಿ ಯಾವ ಸುಲಭ ಅನ್ಸುತ್ತೆ ಬರಿತಾ ಹೋಗಿ ನೆನ್ಪಿಟ್ಟು ಬರಿತಾ ಹೋಗಿ ಓಕೆ ಮಕ್ಕಳೇ ನೋಡಿ ಎರಡನೇ ಅಂಕೆ ಈಗ ನೋಡಿದ್ವಿ ಈಗ ಏನ್ ನೋಡ್ತಾ ಇದ್ದೀವಿ ಮೂರನೇ ಅಂಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತದೆ ಯಾವ್ದು ನೋಡ್ತಾ ಹೋಗೋಣ ಓಕೆನಾ ಮೂರನೇ ರಮಾನಿ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಇಲ್ಲಿ ಒಂದೇ ಉತ್ತರ ಒಂದೇ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ ಮೊದಲನೇದು ಸರ್ವಧರ್ಮ ಸಮಭಾವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ ಅಂತಕ್ಕಂಥದ್ದು ಇದು ಚರ್ಚೆ ಮಾಡಿಬಿರಲ್ಲಿ ನೋಡ್ತಾ ಹೋಗೋಣ ಇಲ್ಲಿ ಉತ್ತರ ಭಾರತದಲ್ಲಿ ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ ಇನ್ನು ಪಾಡಿ ಅಂತೆಯೇ ಮತಧರ್ಮ ಯಾವುದೇ ಇರಲಿ ದೇವರು ಒಬ್ಬನೇ ನಾಮ ಹಲವು ಎಂಬುದು ವೇದವಾಕ್ಯವಾಗಿದೆ ಅಂತಕ್ಕಂಥದ್ದು ಬರಿಬಹುದು ಮಕ್ಕಳೇ ಓಕೆ ಹಾಗಾದರೆ ಈ ಒಂದು ಏರಿನಂತಕ್ಕಂಥದ್ದು ನಿಮಗೆ ಇಷ್ಟ ಆಯ್ತಾ ಇಷ್ಟವಾದ್ರೆ ಒಂದು ಲೈಕ್ ನೀಡಿ ಒಂದು ಲೈಕ್ ಅನೇಕ ಸಿಗುತ್ತೆ ಪ್ರಸಿರು ಶೇರ್ ಮಾಡಿ ಸಾಧ್ಯ ಇಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ತನ್ನಾಗಿ ಹೆಚ್ಚಿನ ಒಂದು ಕನ್ನಡ ಮತ್ತು ಇಂಗ್ಲೀಷ್ ಆರನೇ ತರಗೆ ವಿಡಿಯೋ ಬೇಕಾ ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಮತ್ತೊಂದು ಹೊಸ ವೀಡಿಯೋ ಬಿಟ್ಟಾಗ್ತಾನೆ ಥ್ಯಾಂಕ್ ಯು ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್